ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಯೊಂದಿಗೆ, ರೆಸಿಪಿ ಅಲ್ಲ ರೀ, ಇವತ್ತಿನ ದಿವಸ ಮಾಡ್ತಾ ಇರೋದು ಲಾಗ್ ನೋಡ್ರಿ. ಇದು ಬರ್ಡೇ ಲಾಗ್ ರೀ. ನಮ್ದು ತಂಗಿ ಮಗಳದ್ದು ಬರ್ಡೇ ಐತ್ರಿ, ಅದನ್ನು ನಾವು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ರೀ. ಇದು ಥರ್ಟೀನ್ತ್ ಡೇಟಿಗೆ ಇತ್ತು ರೀ, ಬಟ್ ನಾನು ಸ್ವಲ್ಪ ಲೇಟಾಗಿಯೇ ವಿಡಿಯೋ ಹಾಕ್ತಾಯಿದ್ದೀನಿ, ನೋಡಿ ಸಹಕರಿಸಿ. ಇದನ್ನು ನಾವು ಬರ್ಡೇನ ಹೋಟೆಲ್ನಲ್ಲಿನೂ ಆಚರಿಸಿದ್ದೀವಿ ರೀ, ಹಾಗೆ ಮನೆಯಲ್ಲಿನೂ ಆಚರಿಸಿದ್ವಿ. ಬಟ್ ಹೋಟೆಲ್ನಲ್ಲಿ ನಮ್ಮ ತಂಗಿ ಮಗಳದ್ದು ಅಂದರೆ ಅರ್ಪಿತಾಂದು ಫ್ರೆಂಡ್ಸ್ಗೋಸ್ಕರ ಅಂತ ಹೇಳಿ ಇಲ್ಲಿನ ಸೆಲೆಬ್ರೇಟ್ ಮಾಡಿದ್ದೀವಿ ರೀ ಹೋಟೆಲಲ್ಲಿ. ಅದಾದ ನಂತರ ನಾವು ಮತ್ತೆ ಮನೆಗೂ ಹೋಗಿ ಅಲ್ಲಿನೂ ಸಹ ಸೆಲೆಬ್ರೇಟ್ ಮಾಡಿದ್ದೀವಿ ಫ್ಯಾಮ್ಲಿ ಸಮೇತ. ಇಲ್ಲಿ ಇವ್ರ ಫ್ರೆಂಡ್ಸು ಒಂದು ನಾಲ್ಕೈದು ಜನ ಫ್ರೆಂಡ್ಸ್ಗಳು ಬಂದಿದ್ದರು ರೀ. ಅವ್ರ ಮಧ್ಯೆ ಅವರೇ ಕೇಕ್ ತಗೊಂಬಂದಿದ್ರು ಅಂತ ಅನಿಸುತ್ತೆ. ಹೌದು, ಈ ಕೇಕ್ ಅವ್ರ ಫ್ರೆಂಡ್ಸ್ ಕೂಡಿ ತಗೊಂಡು ಬಂದಿರೋವಂಥದ್ದು ಕೇಕ್ನ ಇಲ್ಲಿ ನಾವೇ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ನಂತರ ಇದನ್ನೆಲ್ಲ ಆದಮೇಲೆ ಇದೆ ಒಬ್ರಿಗೊಬ್ರು ಕೇಕ್ ತಿನ್ನಿಸಿ ಮತ್ತು ಫೋಟೋ ಪೋಸಸ್, ವೀಡಿಯೋಸ್ ಇದೆಲ್ಲ ಆದಮೇಲೆ ನಾವು ಹಾಗೆ ಇಲ್ಲೇ ಊಟನೂ ಮಾಡ್ಕೊಂಡಿದ್ವಿ. ಯಾಕಂದರೆ ಅವ್ರ ಫ್ರೆಂಡ್ಸ್ಗೋಸ್ಕರ ಊಟ ಆರ್ಡ್ರ್ ಮಾಡಿದ್ರು, ನಾವು ಕೂಡ ಬಂದಿದ್ವಲ್ಲ, ಒಂದು ನಾಲ್ಕು ಜನ ನಾವು ಇಲ್ಲೇ ಊಟ ಮಾಡಿದ್ವಿ. ಇದಾದ ನಂತರ ಮನೆಗೂ ಸಹ ಹೋದ್ವಿ, ಬಟ್ ಅಲ್ಲೇ ಊಟ ಮಾಡಲಿಲ್ಲ, ಅಡುಗೆ ಮಾಡಿಸಿದ್ರು ರೀ. ಬಟ್ ಮನೆ ಫ್ಯಾಮ್ಲಿ ಸ ಜನರಿಗೋಸ್ಕರ ಅಂತ ಹೇಳಿ ಎಲ್ಲರೂ ಊಟ ಮಾಡಿದ್ರಲ್ಲೇ, ನಾವಂತೂ ಇಲ್ಲೇ ಊಟ ಮಾಡಿಕೊಂಡು ಹೋದ್ವಿ. ಹಾಗಾಗಿ ಊಟಕ್ಕಿಂತ ಮುಂಚೆ ನಾವಿಲ್ಲೇ ಗೋಬಿ ಮಂಚೂರಿನ ಸಹ ಆರ್ಡ್ರ್ ಮಾಡಿದ್ವಿ. ಅಂದರೆ ಊಟ ಆರ್ಡ್ರ್ ಮಾಡಿದ್ವಲ್ಲ, ಅದು ಬರೋ ಬರೋ ತನಕ ಏನು ಮಾಡೋದಂತ ಹೇಳಿ ಗೋಬಿ ಮಂಚೂರಿನ ಆರ್ಡರ್ ಮಾಡಿ ಎಲ್ಲರೂ ಇಲ್ಲೇ ಒಂದು ನಾಲ್ಕು ಪ್ಲೇಟ್ನ ಗೋಬಿ ಮಂಚೂರಿ ಆರ್ಡ್ರ್ ಮಾಡಿದ್ವಿ. ಎಲ್ಲರೂ ಗೋಬಿ ಮಂಚೂರಿನ ತಿಂತಾಯಿದ್ವಿ
ಇಲ್ಲಿ ನೋಡ್ಮಾ. ಹ್ಞೂ,
ನೋಡಿ. ಇವರಿಬ್ಬರು ಅವ್ರ ಅಜ್ಜಿಗಳ ರೀ. ಫಸ್ಟ್ನೇ ಅಜ್ಜಿ ಹೋದ್ಲೆ, ಇದೇ ಎರಡನೇ ಅಜ್ಜಿ ರೀ. ಇವರು ಸಹ ಕೇಕ್ ತಿನ್ನಿಸ್ತಾ ಇದ್ದಾರೆ. ಅವೆಲ್ಲ ಫೋಟೋ ಪೋಸ್ನು ಕೊಡ್ತಾಯಿದ್ದಾರೆ.
ಈ ಕಡೆ
ಹಾಗಾಗಿ ತಿನ್ಸೋದಕ್ಕಿಂತ ಮುಂಚೆ ಈ ಥರ ಇಟ್ಕೊಂಡು ನಿಂದ್ರೋದಾಗುತ್ತೆ ಸ್ವಲ್ಪ ಹೊತ್ತಿಗೆ, ಫೋಟೋ ಆದಮೇಲೆ ತಿನ್ನಿಸೋದು.
ಅರ್ಪಿತಾ ನೋಡಿ ಇಲ್ಲಿ.
ಇದೆಲ್ಲ ಆಯ್ತು ರೀ. ನೆಕ್ಸ್ಟ್ ಅದೇ ಹೇಳ್ದಾಗೆ ಅವ್ರ ಮಮ್ಮಿ ನೋಡ್ರಿ, ಇವರೇ ನಮ್ಮ ತಂಗಿ.
ಹಿಂಗೆ.
ಇದು ಪೇಸ್ಟ್ರಿ ಇತ್ತು, ಭಾಳ ಜಲ್ದಿ ಕರ್ಗೋಗುತ್ತೆ ರೀ. ಅದಕ್ಕೂ ಮುಂಚೆ ಈಕಿ ಅವ್ರ ಫ್ರೆಂಡ್ ಒಬ್ಳ ಫ್ರೆಂಡ್ ಬರೋದಿತ್ತಂತ ವೇಟ್ ಮಾಡಾಕತ್ತಿದ್ರು. ಹಾಗಾಗಿ ಆಲ್ರೆಡಿ ಅದು ಕರ್ಗಾಕತ್ತಿತ್ತು ರೀ ಅದು ಪೇಸ್ಟ್ರಿ ಕೇಕ್. ಇದು ಅವಳ ಫ್ರೆಂಡ್ ನೋಡ್ರಿ, ಕ್ಲಾಸ್ಮೇಟು. ನಾನು ಮೊದಲೇ ಹೇಳ್ದಾಗೆ ಒಬ್ಬರು ಇಬ್ಬರು ಇನ್ನೂ ಎಲ್ಲರೂ ಕೈಯಲ್ಲಿ ಮೊಬೈಲು, ಫೋಟೋ, ವಿಡಿಯೋ ಇದೇ ಆಗ್ತಾಯಿತ್ತು.
ಇದೆ ನೋಡಿರಿ, ನಾವು ಅದೇ ಹೇಳ್ದಾಗೆ ಬರ್ಡೇದೆಲ್ಲ ಆದಮೇಲೆ ಊಟಕ್ಕಿಂತ ಮುಂಚೆ ಗೋಬಿ ಮಂಚೂರಿನ ಆರ್ಡ್ರ್ ಮಾಡಿದ್ವಿ. ಎಲ್ಲರೂ ಶೇರ್ ಮಾಡಿಕೊಂಡು ಗೋಬಿ ಮಂಚೂರಿ ತಿಂತಾಯಿದ್ವಿ.
ಈ ಕಡೆ ಈ ಕಡೆ.
ಮಕ್ಕಳಿಗಂತೂ ತುಂಬ ಇಷ್ಟ ಗೋಬಿ ಮಂಚೂರಿ. ಮನೇಲಿ ಮಾಡೋದಕ್ಕಿಂತ ಹೋಟೆಲ್ದೇ ಇಷ್ಟಪಡ್ತಾರೆ ಜಾಸ್ತಿ. ನಂತರ ಅದಾದಮೇಲೆ ಊಟನೂ ಹೇಳ್ದಾಗೆ ಊಟ ಆರ್ಡ್ರ್ ಮಾಡಿದ್ರಲ್ರಿ, ಇಲ್ಲೇ ಊಟನೂ ಬಂದಿತ್ತು. ತಂದೂರಿ ರೋಟಿ, ಕಾಜು ಕುರ್ಮ, ಹಾಗೆ ಸೈಡ್ಗೆ ಉಳ್ಳಾಗಡ್ಡಿ ಮತ್ತು ಲಿಂಬೆಹಣ್ಣು. ಇದೆಲ್ಲ ಆದಮೇಲೆ ಜೀರಾ ರೈಸ್ನು ಕೂಡ ಆರ್ಡ್ರ್ ಮಾಡಿದ್ರಲ್ರಿ. ಮೊಸರನ್ನ ರಾತ್ರಿ ಎಲ್ಲಿ ತಿನ್ನೋದಂತ ಹೇಳಿ ಮೊಸರನ್ನ ತಿನ್ನಲಿಲ್ಲ ರೀ ರಾತ್ರಿ. ಜೀರಾ ರೈಸ್ನ ಆರ್ಡ್ರ್ ಮಾಡಿದ್ವಿ. ಎಲ್ಲರೂ ಜೀರಾ ರೈಸ್ನ ಊಟ ಮಾಡಿಕೊಂಡು ಊಟ ಎಲ್ಲ ಮುಗಿಸಾದ್ಮೇಲೆ ಸೀದಾ ನಾವು ಮತ್ತೆ ಮನೆಗೆ ಹೋದಿವಿ ರೀ. ಅವ್ರ ಫ್ರೆಂಡ್ಸ್ಗಳನ್ನೆಲ್ಲ ಅವ್ರವ್ರ ಮನೆಗೆ ಕಳಿಸಿದ್ರಲ್ರಿ. ಅವ್ರ ಪೇರೆಂಟ್ಸ್ ಬಂದು ಕರ್ಕೊಂಡು ಹೋದರು. ನಂತರ ಇದು ನೋಡ್ರಿ ಮನೆದು ವ್ಯೂಸ್ ಇದು. ಮನೆ ಒಳಗೂ ಬರೋಷ್ಟಿಗೆ ಅವ್ರ ತಮ್ಮಂದರು ಎಲ್ಲ ಈ ಥರ ಡೆಕೋರೇಟ್ ಮಾಡಿಟ್ಟಿದ್ರು ನೋಡ್ರಿ.
ಹ್ಞೂ ಬಂದ್ರಿ, ಸೈತಾ ಕಳ್ಸಿದ್ಲಲ್ಲ ನೋಡಿ ಮಾತಾಡ್ಸಿ.
ಇಲ್ಲಿ ಕೂಡ ಒಂದು ಕೇಕ್ನ ಆರ್ಡ್ರ್ ಮಾಡಿದ್ರು ಮನೆಗೋಸ್ಕರ ಅಂತ ಹೇಳ್ಬಿಟ್ಟು. ಸೂಪರ್
ಫಸ್ಟ್ ಟೈಮ್ ಹೇಳ ಆಂಟಿ ಫ್ರೆಂಡ್ಸಿಗೆ ನಾವು ಹೇಳೋದೇ ಇಲ್ಲ ಯಾವಾಗ ನೋಡ್ರಿ.
ಚೆನ್ನಾಗಿದೆ ರೀ ಕೇಕ್.
ಇದೇ ಫಸ್ಟ್ ಟೈಮ್ ಇವ್ ಯಾವ ಫ್ರೆಂಡ್ ಮನೆಗೆ ಹೋಗ್ಯಾಳ.
ಇಲ್ಲಿ ಓನ್ಲಿ ಫ್ಯಾಮ್ಲಿ ಮೆಂಬರ್ಸ್ ರೀ, ಹೊರಗಡೆಯಿಂದ ಯಾರನ್ನೂ ಕರೆದಿದ್ದಿಲ್ಲ ರೀ. ಇಲ್ಲಿ ನಾವುಗಳಷ್ಟೇ ಇದ್ವಿ. ಇಲ್ಲಿನೂ ಸೇಮ್ ಅದೇ ಥರ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ರಿಗೆ ಕೇಕ್ ತಿನ್ನಿಸೋದು ಇದಾಯಿತು, ಗಿಫ್ಟ್ ಕೊಡೋದು ಇದನ್ನು ಮಾಡ್ತಾಯಿದ್ರು. ಇಲ್ಲಿ ಒಂದು ಗಿಫ್ಟ್ ಅಂತೂ ಸೂಪರಾಗಿ ಬಂದಿತ್ತು ರೀ ಮಾತ್ರ. ಅದು ಕೊನೆವರೆಗೆ ನೋಡ್ರಿ ಗೊತ್ತಾಗುತ್ತೆ ಅದು ಯಾವುದಂತ ಗಿಫ್ಟ್, ಯಾಕಂದರೆ ರ್ಯಾಪ್ ಮಾಡಿದ್ದೀವಿ ಅದನ್ನು. ಇವು ನಾವು ತಮ್ಮ ರೀ, ಅಜ್ಜಿ ತಾತ ರೀ ಇವ್ದು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಏಕೆಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ನ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ನೋಡಿರಿ, ಇವ್ರು ಕೂಡ ಅವರ ದೊಡ್ಡಮ್ಮ ರೀ ಇವರು. ಕೇಕ್ ಕಟ್ಟಾದ ತಕ್ಷಣ ಯಾರು ಬಿಡಲಿಲ್ಲ, ಎಲ್ಲರೂ ಕೈ ಹಾಕಿ ಕೈ ಹಾಕಿ ಕೇಕ್ನ ತಿಂತಾ ಹೋದ್ರಿ. ಅಷ್ಟೊಂದು ಟೇಸ್ಟಿಯಾಗಿತ್ತು. ಇದು ಅವಳು ಅಕ್ಕ ಆಗ್ಬೇಕು ನೋಡ್ರಿ.
ಹ್ಮ್ ಜಲ್ದಿ ಹಾಕು. ಹಾಕು.
ಕರೆಯೋದು ಅಕ್ಕ ಅಂತ್ರಿ, ಬಟ್ ಸಂಬಂಧದೊಳಗೆ ಇವಳ ಅಣ್ಣನ ಹೆಂಡತಿ ಆಗ್ಬೇಕು ನೋಡ್ರಿ.
ಹಾ ಹಾ ತೆಗಿ ತೆಗೀರಿ.
ಅಣ್ಣ ಅಣ್ಣನ ಹೆಂಡತಿ ತಗೊಂಡು ಬರೆಯುವಂಥ ತೊಗೊಂಡು ಬಂದಿರುವಂಥ ಇದು ಗಿಫ್ಟ್ ನೋಡ್ರಿ.
ಉದ್ದ. ನೈಸ್.
ಅದೇನಂತಾರೆ ನೋಡ್ರಿ, ಸೂಪರ್, ತುಂಬ ಚೆನ್ನಾಗಿತ್ತು ರೀ ಈ ಫೋಟೋ ಮಾತ್ರ.
ಈ ಗಿಫ್ಟ್ ನೋಡ್ರಿ, ಅವ್ರ ಅಣ್ಣ ಮತ್ತು ಅಣ್ಣನ ಹೆಂಡತಿ ತಗೊಂಬಂದಿರುವಂಥದ್ದು.
ಹಿಡೀರಿ ಇಬ್ರು ಸೇರಿ.
ತುಂಬ ಚೆನ್ನಾಗಿತ್ತು ರೀ. ಮನೇಲಿ ಮಾತ್ರ ಎಲ್ರಿಗೂ ಇಷ್ಟ ಆಯಿತು. ಇದು ಬುದ್ಧಂದು ಗಿಫ್ಟ್ ಆಗಿತ್ತು.
ಅರ್ಪಿತಾ, ಹಿಡಿಮ.
ತುಂಬ ಚೆನ್ನಾಗಿತ್ತು ರೀ ಮಾತ್ರ, ಸೂಪರ್. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.